ಫಸ್ಟ್ ನಿಮ್ಮದು ಲ್ಯಾಂಡ್ ಎಷ್ಟಿದೆ ಪರಿಚಯ ಮಾಡ್ಕೊಳ್ರಿ, ನಿಮ್ಮ ಹೆಸರು ಪರಿಚಯ ಮಾಡ್ಕೊಳ್ರಿ, ನಿಮ್ಮ ಊರು ಪರಿಚಯ ಮಾಡ್ಕೊಳ್ರಿ.
ನಮ್ಮ ಹೆಸರು ಮಾಲ್ತೇಶ್ ಅಂತ ಹೇಳಿ ಸರ್.
ಹಾಂ,
ನಮ್ಮದು ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ದಾಸನಹಳ್ಳಿ ಗ್ರಾಮ ಅಂತ ಹೇಳಿ ಸರ್.
ಓಕೆ.
ಟೋಟಲ್ ಒಂದು 52 ಎಕರೆ ನೀರಾವರಿ ಐತೆ ಸರ್.
52 ಎಕರೆ ನೀರಾವರಿ ಇದೆ.
ಹಾಂ, ಒಂದು ಸರ್ 34 ಎಕರೆ ಕಬ್ಬು ಮಾಡೇನಿ ಸರ್, ಬಾಳೆ ಮಾಡೇನಿ ಸರ್.
ಹಾಂ, ಏನೇನು ಅದಕ್ಕೆ ಕ್ರಾಪ್ ಮಾಡಿದ್ರಿ ನೀವು? ಓಕೆ.
ಒಂದು ಇನ್ನು ಉಳಿದಿದ್ದು ಕಬ್ಬು ಮಾಡೇನಿ ಸರ್.
ಹಾಂ, ಸರಿ.
ಏನು ಜಾಸ್ತಿ ಬಳಸಿಲ್ಲ ಸರ್, ನಾನು ಆರ್ಗ್ಯಾನಿಕ ಮಾಡೇನಿ.
ಹಾಂ ಹಾಂ
ಇದು 2000 ಲೀಟ್ರಿಂದ ಸರ್ ಇದು ಬ್ಯಾರ್ಲ್, ಇದನ್ನು ಟ್ಯಾಂಕ್ ಸರ್ ಇದು.
ಹಾಂ
ಇದರ ಕಳ್ಸಿದ ಮೇಲೆ 1000 ಲೀಟ್ರ್ ಇದಕ್ಕೆ ಬರ್ತೈತೆ ರೀ.
ಹಾಂ.
ಇಲ್ಲಿದ್ದ ಮತ್ತೊಂದು ಮೋಟ್ರ್ ಹಚ್ಚಿ ಈ ವಾಲಿ ಸಿಸ್ಟಮಿಗೆ ಕಳಿಸ್ತೇನೆ ಸರ್.
ಇಲ್ಲಿದೆಲ್ರಿ ಇದು ಮೋಟ್ರ ಇದು.
ಹೌದು ಸರ್, ಹೌದು.
ಹಾಂ, ಇದು ಫಸ್ಟ್ ಇದರಲ್ಲಿ ನೀವು ಮಿಕ್ಸ್ ಮಾಡ್ಕೊಂಡು ಆ ನಂತರ ಇದರಲ್ಲಿ ನೀವು ಇದನ್ನ ಮಾಡ್ಕೊಂತೀರಿ.
ಹಾಂ, 90% ಬರುತ್ತೆ ಅದರಲ್ಲಿ ಫಿಲ್ಟರ್ ಆಗಿ 90% ಬರುತ್ತೆ ಸರ್.
ಫಿಲ್ಟರ್ ಆಗಿ 90% ಫಿಲ್ಟರ್ ಆಗಿ ಬರುತ್ತೆ.
ಫಿಲ್ಟರ್ ಆಗಿ ಬರುತ್ತೆ ಸರ್. ಮತ್ತೆ ಅರ್ಬಿ ಇಟ್ಟು ಅದಕ್ಕೆ ಸೋಸ್ತೇನೆ ಸರ್.
ಆಮೇಲೆ ಅದರಲ್ಲಿ ಸೋರಿಸ್ತೀರಿ ನೀವು.
ಮತ್ತೆ ಈಗ ಅದಕ್ಕೆ ಅರ್ಬಿ ಇಟ್ಟಿರ್ತೇವೆ ಸರ್, ಅದ್ರಾಗ ಸೋಸ್ ಬಂದದ್ದು ಮತ್ತೆ ಅದ್ರಾಗ ಬರ್ಬೇಕಲ್ಲ, ಅಲ್ಲಿಗೆ 90% ಯಾಕೆ 100% ಕ್ಲಿಯರ್ ಆಗುತ್ತೆ ಸರ್, ಕ್ಲಿಯರ್ ಆಗುತ್ತೆ ಸರ್, ಕ್ಲಿಯರ್ ಆಗುತ್ತೆ.
ಹಾಂ ಹಾಂ ಹಾಂ, 100% ಆಗ್ಬಿಡುತ್ತೆ. ಓಕೆ. ಈಗ ಇದನ್ನು ಈ ಮೋಟ್ರನ್ನ ನೀವು ಅದ್ರಲ್ಲಿ ಹಾಕ್ತೀರಿ, ಹೌದ್ರಾ?
ಹೌದು ಸರ್.
ಅದ್ರಲ್ಲಿ ಹಾಕಿ ನೀವು ಅದಕ್ಕೆ ನೀವು ಲ್ಯಾಂಡಿಗೆ ಯಾವ ಥರ ಕಳಿಸ್ಕೊಡ್ತೀರಿ? ಇದರಿಂದ ನೀವು ಯಾವ ಥರ ಕಳಿಸ್ಕೊಡ್ತೀರಿ?
ಸರ್, ಎಲ್ಲ ಇದು pipeline sir, motor continue start ಇರ್ತೈತಲ್ಲ ಸರ್, ಆ ನೀರು ಇದು ದಪ್ತೈತಲ್ಲ ರೀ, ಮೋಟ್ರ್ ನೀರಿನ ಕೂಡ ಎಲ್ಲ ಹೊಲ್ಕೋತೈತಿ.
ಹ್ಞೂ
3-3 ಎಕರೆ 3-3 ಎಕರೆ ಪಾರ್ಟಿಷನ್ ಮಾಡೇನಿ ಸರ್.
ಹಾಂ,
ಈ ಎದಕ್ಕೆ ಪಾರ್ಟಿಷನ್ ಮಾಡೇನಿ ಅಂದ್ರೆ ಫರ್ಟಿಲೈಸರ್ಸ್, ವಾಟರ್ ಸಲ್ಯಬಲ್ಲು ಮತ್ತು ಇದೇನು ಗೋಮಂತ್ರ ಅದನ್ನೇನು ಮಾಡ್ತೀವಲ್ಲ ಜೀವಾಮೃತ ವ್ಯವಸ್ಥೆಕಾಗಿನ ಸಪ್ರೇಟ್ ಮಾಡ್ಸೇನಿ.
ಸಪ್ರೇಟ್ ಮಾಡಿಸಿದೆ. ಬಟ್ ಇಲ್ಲಿಂದ ಹೋಗುತ್ತೆ ಇದೆಲ್ಲ ವಾಲ್ ನಿಮಗೆ.
ಹೌದು ಸರ್, ಹೌದು, ಎಲ್ಲ ಇಲ್ಲೇ ಇಲ್ಲೇ ಸರ್.
ಇಲ್ಲೇ ನಿಮಗೆ ಮೋಟ್ರ್ ಕೂರುತ್ತೆ. ಅದು ಮೋಟ್ರ್ ಹೌದಾ?
ಹೌದು ಸರ್, 30 ಅಲ್ಲ ಸರ್, 24 ಎಕರೆಗೆ ಇಲ್ಲಿದ್ದನ ಜೀವಾಮೃತ ಇರ್ತದೆ ಒಂದೇ ಸೈಡಿಂದ.
ಅದು ಇಲ್ಲಿಂದನ 24 ಎಕರೆಗೆ ಇಲ್ಲಿ ಒಂದೇ ಕಡೆಯಿಂದನೇ ಹೋಗುತ್ತದು.
ಹೌದು ಸರ್, ಹೌದು ಸರ್, ಹೌದು ಸರ್. ಸಪ್ರೇಟ್ ಸಪ್ರೇಟ್ 3-3 ಎಕರೆಗೆ ಒಂದೊಂದು ವಾಲ್ ಸಿಸ್ಟಮ್ ಮಾಡೇನಿ ಸರ್.
ಹ್ಞೂ,
ಈ ವಾಲ್ ಆನ್ ಮಾಡಿದಾಗ ಇದಕ್ಕೆ ಏರ್ತದೆ ಸರ್, ಇದನ್ನ ಬಂದ್ ಮಾಡಿ ಮತ್ತೆ ಮುಂದಿನ ಪ್ಲಾಟ್ ಹೋಗುತ್ತೆ.
ಸರಿ.
ಅದಾದ್ಮೇಲೆ ಮತ್ತೊಂದು ಒಂದೊಂದು ವಾಲ್ ಹಂಗೆ ಬಂದ್ ಮಾಡ್ಕೊಂತ.
ಈಗ ಕೆರಾನು ನೀವು ಪ್ರಾಡಕ್ಟನ್ನು ನೋಡಿ ನೀವು ಆರ್ಡರ್ ಕೊಟ್ಟಿರಿ.
ಹೌದು ಸರ್.
ಇದೇ ಫಸ್ಟ್ ಟೈಮ್ ಬಳಕೆ ಮಾಡಿದ್ರೆ, ಇದಕ್ಕಿಂತ ಮುಂಚೆ ಬಳಕೆ ಮಾಡಿದ್ರ?
ಸರ್, ಈಗ 3 ಇಯರ್ಸ್ ಬ್ಯಾಕ್ ಪೊಮೊಗ್ರಾನೇಟ್ ಇತ್ತು, ಬಳಸಿದ್ದೇನೆ, ರಿಸಲ್ಟ್ ಏನು ಚೆನ್ನಾಗಿತ್ತು.
ಹಾಂ ಹ್ಞೂ
ಬಟ್ ನಾನು ಜೀವಾಮೃತ ಇವನ್ನೆಲ್ಲ ಮಾಡಿ ಭಾಳ ಹೊಲ ಆಗಿರೋದಕ್ಕೆ ತಲೆ ಕೆಡ್ಸ್ಕೊಂಡಿರಲಿಲ್ಲ, ಹಂಗೆ ಬರತ್ತಂತಂದ್ವಿ.
ಹ್ಞೂ ಹಾಂ
ಬಟ್ ನನ್ನ ಲೆಕ್ಕ ಪ್ರಕಾರ ನಾನು ಕೆರನ ಉಪಯೋಗಿಸ್ಬೇಕಿತ್ತು, ಬಿಡಬಾರ್ದು ಅನ್ನೋದೈತೆ ಸರ್. ಯಾಕಂದ್ರೆ ರಿಸಲ್ಟ್ ಭಾಳ ಚೆನ್ನಾಗೈತಿ.
ಹಾಂ,
ಎಲ್ಲ ಯೂಟ್ಯೂಬ್ ಚಾನಲ್ಗಳು ನೋಡ್ತಿರ್ತೀವಿ, ಫೇಸ್ಬುಕ್ನಾಗ ನೋಡ್ತಿರ್ತೀವಿ,
ಓಕೆ. ಹಾಂ,
ಅದ್ರಾಗ ಗೂಗಲ್ನಾಗ ಸರ್ಚ್ ಮಾಡ್ತಿರ್ತೀವಿ.
ಸರಿ.
ರಿಸಲ್ಟ್ ಎಲ್ಲ ಚೆನ್ನಾಗಿತ್ತು. ಲಾಸ್ಟ್ ಟೈಮೆಲ್ಲ ಉಪಯೋಗಿಸ್ತು ಚೆನ್ನಾಗಿತ್ತು. ನಾನು ಈ ಸಲ ಭಾಳ ಭಾಳ ಮಾಡ್ಕೊಂಡ್ ಮಾಡಿರಲಿಲ್ಲ.
ಅಲ್ರಿ, ಗೂಗಲ್ನೊಳಗಡೆ ಯೂಟ್ಯೂಬ್ನೊಳಗೆ ಸುಮಾರು ಬರುತ್ತೆ. ಬಟ್ ಆದ್ರೆ ನೀವು ತರಿಸಿ ಮಾಡ್ಕೊಂಡಿರಿ.
ಇಲ್ಲ ಲಾಸ್ಟ್ ಟೈಮ್ ಮಾಡಿದ್ದೆ
ಅದಕ್ಕೂ ಇದಕ್ಕೂ ನಿಮಗೆ ನೋಡಿದಕ್ಕೂ ಬಳಕೆ ಮಾಡೋದಕ್ಕೆ ಹೆಂಗಿದೆ ನಿಮಗೆ?
ಸರ್. ಇಲ್ಲ, ನನ್ನ ಈ ಸಲ ರಿಸಲ್ಟ್ ಪ್ರಕಾರ ನೋಡಿದ್ನಪ್ಪ ನಾನು ಬಿಟ್ಟಿರೋದ ತಪ್ಪಾಯ್ತು ಸರ್, ಮಾಡ್ಬೇಕಂತ ಮಾಡಿ. ಅದಕ್ಕೆ ಈಗೇನು ಮಾಡೇನಿ ಸರ್, ಟೋಟಲ್ ಆಗಿ ಹೇಳ್ಬೇಕಂದ್ರೆ ಸೆಕೆಂಡ್ ಕ್ರಾಪ್ಗೆ A to Z ಪೂರ್ತಿ ನನ್ನ ಕೆರನ್ ಪ್ರಾಡಕ್ಟ್ ಉಪಯೋಗಿಸ್ಬೇಕಂತ ತೀರ್ಮಾನ ಮಾಡೇನಿ.
ಹಾಂ, ಸರಿ, ನಮಸ್ತೆ ಸರ್.
Thank you.
Okay.